ಆತ್ಮೀಯ 9ನೇ ತರಗತಿ ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ಬೋರ್ಡ್ ಪರೀಕ್ಷೆಗೆ ಕೇವಲ ಒಂದು ದಿನ ಬಾಕಿ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ನಾನಿಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪರಿಚಯಿಸ್ತಾ ಇದ್ದೇನೆ. ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆಯೇ ಮೇನ್ ಎಕ್ಸಾಮ್ ಪ್ರಶ್ನೆ ಪತ್ರಿಕೆಯಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು 30% ಪ್ರಶ್ನೆಗಳು ಬಂದಿರತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ಅವುಗಳ ಕಡೆ ನೀಟಾಗಿ ಗಮನ ವಹಿಸಿ ಅಂತೇಳಿ ಹೇಳ್ತಾ ಫಸ್ಟ್ ಮೇನ್ MCQಸ್ಗೆ ಸಂಬಂಧಿಸಿದಂತೆ ಇದೆ. ಮೊದಲನೇ ಕ್ವಶನ್ ಈ ರೀತಿಯಾಗಿದೆ ನೋಡಿ. ನೀವೊಬ್ಬರೇ ನನ್ನನ್ನು ಒಬ್ಬ ಮನುಷ್ಯನಂತೆ ಕಂಡು ವರ್ತಿಸಿದವರು. ಇಲ್ಲಿ ಸರ್ವನಾಮಕ್ಕೆ ಉದಾಹರಣೆಯಾದ ಪದ ಯಾವುದು ಅಂತೇಳಿ ಕೇಳ್ತಾ ಇದ್ದಾರೆ. ನನ್ನನ್ನು ಅಂತ ಇದೆ ನೋಡಿ, ಅದು ಸರ್ವನಾಮಕ್ಕೆ ಉದಾಹರಣೆಯಾದಂತಹ ಪದ. ಲಕ್ಷ್ಮಣರು ಎಲ್ಲ ಸಹೋದರರಿಗೆ ಮಾದರಿಯಾಗಿದ್ದಾರೆ. ದ್ವಂದ್ವ ಸಮಾಸಕ್ಕೆ ಉದಾಹರಣೆ ರಾಮ ಲಕ್ಷ್ಮಣ, ಇದು ಸರಿಯಾದ ಉತ್ತರ. ಹಬ್ಬ ಹರಿದಿನಗಳಲ್ಲಿ ಡೊಳ್ಳು ಕುಣಿತವನ್ನು ಪ್ರದರ್ಶಿಸಲಾಗುತ್ತದೆ. ವಿಜಾತೀಯ ಸಂಯುಕ್ತಾಕ್ಷರದ ಪದ. ವಿಜಾತಿ ಅಂತ ಹೇಳಿದ್ರೆ ಅದೇ ಜಾತಿಯ ಒತ್ತಕ್ಷರ ಇಲ್ಲದೆ ಇರ್ತಕ್ಕಂತಹ ಪದ. ನೋಡಿ, ಪ್ರದರ್ಶನ ಇದೆಯಲ್ಲ, ಅದು ಸರಿಯಾದ ಉತ್ತರ. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು ಅಂತೇಳಿ ಕೇಳಿದ್ದಾರೆ. 9 ಸರಿಯಾದ ಉತ್ತರ. ಶ್ರೀರಾಮ ಭರತನಿಗೆ ರಾಜ್ಯವನ್ನು ಚೆನ್ನಾಗಿ ಪಾಲಿಸಲು ಸಲಹೆಯನ್ನ ನೀಡಿದನು. ರಾಜ್ಯವನ್ನು ಪದ ಈ ಸಂಧಿಗೆ ಉದಾಹರಣೆ. ರಾಜ್ಯ ಪ್ಲಸ್ ಅನ್ನು ರಾಜ್ಯವನ್ನು, ವಕಾರಾಗಮ ಸಂಧಿ ಬರುತ್ತೆ, ಬಟ್ ಆಯ್ಕೆ ಅದನ್ನು ಕೊಟ್ಟಿಲ್ಲ, ಹಾಗಾಗಿ ಆಗಮ ಸಂಧಿ ಅಂತ ಬರಿಬೇಕು. ಆಗಮ ಸಂಧಿಯ ಎರಡು ವಿಧ ತಾನೆ, ವಕಾರಾಗಮ ಮತ್ತು ಯಕಾರಾಗಮ. ನಂತರ ಕೆಲವು ವರ್ಷಗಳ ಕಾಲ BGL ಸ್ವಾಮಿಯವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿದ್ದರು. ಇಲ್ಲಿ ಅನ್ವರ್ಥನಾಮಕ್ಕೆ ಉದಾಹರಣೆ ಯಾವುದು ಅಂತ ಕೇಳ್ತಿದ್ದಾರೆ. ಪ್ರಾಧ್ಯಾಪಕ ಅನ್ನೋದು ಸರಿಯಾದ ಉತ್ತರ. ನಂತರ ನೋಡಿ, ಇಲ್ಲಿ ಮೊದಲನೇ ಪದಕ್ಕೆ ಸಂಬಂಧಿಸಿದಂತೆ ಪದ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮೊದಲೆರಡು ಪದಕ್ಕೆ ಸಂಬಂಧಿಸಿದಂತೆ ಪದ ಬರೀತಕ್ಕಂಥದ್ದು. ಹಣತೆ ಅಂದರೆ ದೀಪ, ಬೆರಗು ಅಂದರೆ ಏನು, ಮೀನಿಂಗ್ಸ್ನ ಕೇಳ್ತಾ ಇದ್ದಾರೆ. ಪದದ ಅರ್ಥ ಬೆರಗು ಅಂದರೆ ಆಶ್ಚರ್ಯ. ನಡು ನಡುವೆ ಅನ್ನೋದು ದ್ವಿರುಕ್ತಿ ಆದರೆ ಹಾಲ್ ಜೇನು, ಹಾಲು ಜೇನು ಸೇರಿ ಹಾಲ್ ಜೇನು ಆಗಿದೆ, ಹಾಗಾಗಿ ಅದು ಜೋಡಿ ಪದ. ರಾಜ್ಯದಲ್ಲಿ ಅಲ್ಲಿ ಅಂತ ಬಂದಿದೆ, ಸಪ್ತಮಿ ವಿಭಕ್ತಿ. ಗುರುವಿಂದ ಪ್ರಥಮ ಉ ದ್ವಿತೀಯ ಅನ್ನು ತೃತೀಯ ಇಂದ ತೃತೀಯ ವಿಭಕ್ತಿ. ರಾಜ ರಾಯ ತತ್ಸಮ ತದ್ಭವಕ್ಕೆ ಸಂಬಂಧಿಸಿರೋದು. ಸಂಧ್ಯಾ ಸಂಜೆ. ನಂತರ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ಯಾರಾಗ್ರಾಫ್ನ ಓದ್ಕೊಳ್ಳಿ. ವೀರಸ್ವಾಮಿಯವರ ಆಸೆ ಏನಾಗಿತ್ತು, ಅವರ ಆಸೆ ಏನಾಗಿತ್ತು ಅಂತ ಹೇಳಿದ್ರೆ ಅವರ ಮಗ ದೇಶಿ ಭಾಷೆಯಾಗಿದ್ದ ಸಂಸ್ಕೃತವನ್ನು ಕಲೀಲಿ ಅನ್ನೋದಾಗಿತ್ತು. ಇಂಗ್ಲಿಷ್ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಮನ್ನಣೆ ಇದ್ದಂತಹ ಶಾಲೆ ಅಂತ ಹೇಳಿದ್ರೆ ಆಗಿನ ಕಾಲದಲ್ಲಿದ್ದಂತಹ ಕ್ರಿಶ್ಚಿಯನರಿ ಶಾಲೆಗಳು. ರಾಧಾಕೃಷ್ಣನವರ ಸಾಧನೆಯಲ್ಲಿ ವಿಶೇಷ ಸಹಕಾರವನ್ನು ನೀಡಿದವರು ಯಾರು? ಹಾಗೆ ನೋಡಿ, ಇಲ್ಲಿ ಪದ್ಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಇದೆ. ಇಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿ. ವೀರಧ್ವನಿ ಹೇಗೆ ಏರಬೇಕು, ಕವಿ ಎಂಥ ಹಾಡನ್ನು ಹಾಡಬೇಕು. ನಂತರ ಇಲ್ಲಿ ನೋಡಿ, ನಾಟಕವನ್ನು ನೋಡಲು ಯಾರು ಆಗಮಿಸಿದ್ದರು. ಇದಾದ ನಂತರ 3-4 ವಾಕ್ಯದಲ್ಲಿ ಉತ್ತರಿಸಿ. ರಾಜಧಾನಿಯಲ್ಲಿ ಸಂರಕ್ಷಕಳಾಗಿ ನಿಂತಿದ್ದವರು ಯಾರು, ರಾಜ್ಯದ ಪರಿಸ್ಥಿತಿಯನ್ನು ಹೇಗೆ ತಿಳಿಯುತ್ತಿದ್ದರು.
ಯುದ್ಧಕ್ಕಾಗಿ ಸಮಸ್ತ ಸೇನೆಯು ರಾಜ್ಯದಿಂದ ಹೊರ ಹೋದಾಗ ಅಥವಾ ದೂರ ಹೋದಾಗ ಎಂತಹ ಪರಿಸ್ಥಿತಿ ಇರುತ್ತದೆ? ನಂತರ ಮತ್ತೆ ಪ್ಯಾರಾಗ್ರಾಫ್ ಇದೆ, ಅದಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳು. ಉತ್ತಮ ಸಚಿವನ ಲಕ್ಷಣಗಳು ಏನು? ರಾಜ್ಯದ ಕೆಲಸ ಕಾರ್ಯಗಳಿಗೆ ಪಂಡಿತರನ್ನು ಏಕೆ ಆಯ್ಕೆ ಮಾಡಿಕೊಳ್ಳಬೇಕು? ನಂತರ ಇಲ್ಲಿ ನೋಡಿ, ಇಲ್ಲಿ ಪದ್ಯ ಕೊಟ್ಟಿದ್ದಾರೆ. ಭರತ ಚಕ್ರವರ್ತಿ ಸಭೆಯಲ್ಲಿ ಹೇಗೆ ಕಂಗೊಳಿಸ್ತಾ ಇದ್ದ? ಭರತನ ಅರಮನೆ ಹೇಗಿತ್ತು? ನನ್ನಾಸೆ ಕವನದಲ್ಲಿ ಕವಯತ್ರಿಯ ಆಸೆಗಳು ಏನು? ದುರ್ಗಪ್ಪ ಶಂಕರಣ್ಣನಿಗೆ ಕುಲದ ಬಗ್ಗೆ ಹೇಳಿದ ನೀತಿ ಮಾತುಗಳು ಯಾವುವು? ಪಂಡರಿಬಾಯಿ ನಾಟಕದಲ್ಲಿ ಬಣ್ಣ ಹಚ್ಚೋದಕ್ಕೆ ಕಾರಣ ಏನು? ಲಾಂಚು ಬರೋವರೆಗೆ ಹೊತ್ತು ಕಳೆಯಲು ಏನೆಲ್ಲ ಮಾಡಬಹುದು? ನಂತರ ಕವಿ ಪರಿಚಯ ಕೊಟ್ಟಿದ್ದಾರೆ. ಶಿವರಾಮ್ ಕಾರಂತ್ ಮತ್ತು ಸೂರ್ಯಂ ಯಕ್ಕುಂಡಿ ಪರಿಚಯ ಕೊಟ್ಟಿದ್ದಾರೆ. ನಂತರ ಇಲ್ಲಿ ನೋಡಿ, ಇಲ್ಲಿ ಛಂದಸ್ಸನ್ನು ಕೊಟ್ಟಿದ್ದಾರೆ. ಇದು ಕಂದ ಪದ್ಯಕ್ಕೆ ಉದಾಹರಣೆ. ನಂತರ ಅಲಂಕಾರವನ್ನು ಕೊಟ್ಟಿದ್ದಾರೆ. ಗೀಜಗನ ಗೂಡುಗಳು ಹಕ್ಕಿಗಳಂತೆ ತೂಗಾಡುತ್ತಿದ್ದವು ಅಂಥೇಳಿ ಉಪಮಾ ಅಲಂಕಾರ. ಅಲಂಕಾರ ಆಗಲೇ ನಿಮ್ಗೆಲ್ರಿಗೂ ಕೂಡ ಬರೆಯೋದು ಗೊತ್ತಿದೆ, ಅದೇ ರೀತಿಯಾಗಿ ಬರೀರಿ. ನಂತರ ಗಾದೆಯನ್ನು ಕೊಟ್ಟಿದ್ದಾರೆ. ಗಾದೆ ಬಗ್ಗೆ ಪೀಠಿಕೆಯನ್ನು ಬರೀಬೇಕು, ಗಾದೆಯನ್ನು ವಿಸ್ತರಿಸಿ ಬರೀಬೇಕು. ನಂತರ ಇಲ್ಲಿ ಸಂದರ್ಭ ಮತ್ತು ಸ್ವಾರಸ್ಯ. ಪ್ರಾಚೀನ ಗುಡಿ ಗೋಪುರಗಳು ಗೂಬೆಯ ಮನೆಗಳಾಗಿದ್ದವು. ನಂತರ ಸ್ವಾಮಿ ನಮ್ಮಯ್ಯ ದೇವರು ಬಂದಾನ ಬನ್ನಿರೆ, ಒಳಗ ಬಂದಿದ್ದರೆ ನೀವು ನುಡಿಸುತ್ತಿರಲಿಲ್ಲ, ಕಳೆದ ಸಿಗುರಿನ ಕಬ್ಬಿನಂದದಿ, ಒಳಗ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ. ಕೊನೆಯದಾಗಿ ಚಂದಿರನೋ ಭಾಸ್ಕರನೋ ಎಂಬಂತೆ ಪದ್ಯಭಾಗ ಕೊಟ್ಟಿದ್ದಾರೆ. ಇದಾದ ನಂತರ ಸಾರಾಂಶವನ್ನು ಬರೆಯೋದಕ್ಕೆ ಕೊಟ್ಟಿದ್ದಾರೆ. ನಂತರ 8-10 ವಾಕ್ಯದಲ್ಲಿ ಉತ್ತರಿಸಿ ರಾಧಾಕೃಷ್ಣನ್ ಅಧ್ಯಾಪಕರಾಗಿ ಸಲ್ಲಿಸಿದ ಸೇವೆ ಕುರಿತು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇನ್ನು ರಾಧಾಕೃಷ್ಣನ್ ಅವರಿಗೆ ನೀಡಿದಂತಹ ಬೀಳ್ಕೊಡುಗೆ ವಿಶೇಷತೆ ಕುರಿತು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇನ್ನು ನಂತರ ಹರಿಶ್ಚಂದ್ರ ನೀಡಿದಂತಹ ಬಹುಮಾನವನ್ನು ತಿರಸ್ಕರಿಸಿ ಗಾನರಾಣಿಯರು ಹೇಳಿದ ಮಾತುಗಳೇನು, ಹಾಗೆ ಕೊನೆಯದಾಗಿ ಹರಿಶ್ಚಂದ್ರ ಮತ್ತು ಗಾನರಾಣಿಯರ ನಡುವೆ ನಡೆದ ಸಂಭಾಷಣೆ ಬರೀರಿ ಅಂತ ಕೊಟ್ಟಿದ್ದಾರೆ. ಇದಾದ ನಂತರ ಪ್ಯಾರಾಗ್ರಾಫ್ ರೀಡಿಂಗ್ ಇದೆ, ಅದನ್ನು ನೋಡಿಕೊಂಡು ನೀಟಾಗಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಉತ್ತರಿಸಿ. ನಂತರ ಇಲ್ಲಿ ಪತ್ರವನ್ನು ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಉದಯವಾಣಿ ದಿನಪತ್ರಿಕೆ ಸಂಪಾದಕರಿಗೆ ಪತ್ರ ಬರೀಬೇಕು. ಏನು ಅಂತ ಹೇಳಿದ್ರೆ ನಿಮ್ಮ ಸ್ಕೂಲ್ನಲ್ಲಿ ನಡೆದಂತಹ ವಾರ್ಷಿಕೋತ್ಸವದ ವರದಿಯನ್ನು ಪ್ರಕಟಿಸುವಂತೆ ಕೋರಿ. ಇದಾದ ನಂತರ ನಿಮ್ಮ ವಿದ್ಯಾಭ್ಯಾಸ ಹೇಗಿದೆ ಅಂತ ಹೇಳಿ ಕುರಿತು ನೀವು ಇಲ್ಲಿ ನಿಮ್ಮ ಗೆಳತಿಗೆ ಪತ್ರವನ್ನು ಬರೀಬೇಕು. ಇನ್ನು ಪ್ರಬಂಧ ಇಲ್ಲಿ ಕ್ರೀಡೆಗಳ ಮಹತ್ವ ಕೊಟ್ಟಿದ್ದಾರೆ, ರಾಷ್ಟ್ರೀಯ ಭಾವೈಕ್ಯತೆಯನ್ನು ಕೊಟ್ಟಿದ್ದಾರೆ. ಪ್ರಶ್ನೆಗಳನ್ನು ನೀಟಾಗಿ ಗಮನ ಕೊಟ್ಟು ನೋಡಿ, ಹಾಗೆ ಪ್ಯಾರಾಗ್ರಾಫ್ನ ಕೂಡ ನೀಟಾಗಿ ಓದ್ಕೊಳ್ಳಿ, ಅಲ್ಲೇ ಆನ್ಸರ್ ಇರುತ್ತೆ ಅಂತೇಳಿ ಹೇಳ್ತಾ, ಹಾಗೆ ಮಾಡೆಲ್ ಕ್ವಶನ್ ಪೇಪರ್ ಕಡೆ ಗಮನ ವಹಿಸೋದನ್ನು ಮರಿಬೇಡಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.